ಮಗ ಸೊಬಗೆ, ಮಗಳೇ ಸೊಬಗೆ. ಓ ಏನ್ ಚಮ್ಮವ, ತಕೋ ಬಾಳೆಹಣ್ಣ. ಬಾಳೆಹಣ್ಣ ಹ್ಞೂ ನನಗೆ ತಕ ಬಂದಿದ್ದೀರಿ? ಅದಕ್ಕೆ ಮಗ ನಾನು ತರಬೇಡ್ದ ಮಗಳೇ. ಅಲ್ಲ ಅತ್ತೆನೇ ಎಲ್ಲ ಥರ ಹಣ್ಣು ತಂದು ಮಡ್ಕದೆ, ನಂಗೆ ಬೇಡ ತಿನ್ನೋಗಿ ನೀವೇ. ಅಯ್ಯೋ ಮಗ ಬೇಜಾರು ಮಾಡ್ಕೊಬೇಡಕನವ. ನೋಡ್ದ ಬಾಳೆಹಣ್ಣು ಏನು ಮಾಡ್ತಿದ್ರ ಚಿಪ್ ನೋಡಿದ್ರೆ ಹೊಸಿ ಚೆನ್ನಾಗಿಲ್ಲ, ದಪ್ಪ ದಪ್ಪ ಬಾಳೆಹಣ್ಣು ಚೆನ್ನಾಗವೆ ಅಂದ್ಬಿಟ್ಟು ಪಾಪ ನಿಂಗೆ ತಗೊಂಡೋಗಿ ಕೊಡೋತ ಬಸ್ರಿ ಹೆಂಗ್ಸು ತಿನ್ಲಿ ಅಂದ್ಬಿಟ್ಟು ತಂದಿನಿ ಕಣವ. ತಕೋ ಮಗಳೇ ತಿನ್ನು. ನಿಮ್ಮ ಅತ್ತೆ ಮಾವ ಎಲ್ಗೋದ್ರು? ಅವರು ಊರ್ಗ್ ಹೋಗೋರೆ ಕಣ್ ಚಮವ. ಊರ್ಗ್ ಹೋಗಿದಾರೆ. ತಕೋ ಮಗಳೇ ತಕೋ ಬಾಳೆಹಣ್ಣ. ಚಮವ ಬೇಜಾರು ಮಾಡ್ಕೊಬೇಡಿ, ನಂಗೆ ಬೇಡ. ಅಯ್ಯೋ ಯಾಕವ ಔಷಧಿ ಹಾಕಳೆ ಅಂತವ? ದೇವ್ರಾಣೆಗೂ ಇಲ್ಲ ಬೇಕ ನಾನು ತಿಂದು ತೋರ್ಸನ. ಇಲ್ಲ ಕಣವ, ಯಾಕ ಔಷಧಿ ಹಾಕನೆ? ಏನ ನಮ್ಮ ಅತ್ತಿಗೆ ಮನೆ ಬೆಳಗ್ತೈತಿಯೇ, ಯಾರಿಂದ ಅರಿ ಅಲ್ಲಿ ಬೆಳಕಾಯ್ತ ತಾನೇ. ಅದೇ ನನ್ನ ಖುಷಿ ಕಣ್ ಮಗ. ನೋಡು, ನಾನೇನು ಕೆಟ್ಟವಳು ಅಂತ ಅನ್ಕೋಬೇಡವ. ಅವಳು ಮಗಳು ಹೋಟೆಲ್ ಮಗ ಆಗಿಲ್ಲ ಅಂದ್ಬಿಟ್ಟು ನನ್ನ ಮಗ ಇದು ಮಾಡ್ತಾರೆ ಅಂತ ಅನ್ಕೋಬೇಡ ನೀನು. ನಾವೇನು ಅಂತ ಕೆಟ್ಟ ಜನ ಅಲ್ಲ. ತಕೋ ಬಾಳೆ ಅಂತೀನಿ, ಸುಮ್ ತಕ ಬಂದೆ ಕಣವ. ಅಯ್ಯೋ ನನ್ನ ಮಗಳನ್ನಂಗಲ್ವ ನೀನುವೇ. ತಕೋವ ತಕೋ, ಬೇಜಾರು ಮಾಡ್ಕೋಬೇಡ. ಸರಿ ಆಯ್ತು ಕೊಡಿ. ತಿನ್ನು ತಿನ್ ಮಗ. ಎಲ್ಲಿ ತಿಂತೀನಿ? ಈಗ ತಿಂದೆ, ಆಮೇಲೆ ತಿಂದಿಯಾ? ಆಯ್ತು ಮಡಿಕೊಂಡು ನಾನು ತಿನ್ನು ಊಟ ಆದ್ಮೇಲೆ. ಏನು ಗೊತ್ತಾ ಮಗ, ನಿನ್ನ ತಂಗಿಗೆ ಯಾಕೆ ಹುಷಾರೇ ಇಲ್ಲ ಕಣ್ ಮಗ. ಯಾಕ ಕಣೆ ಏನು ಸುಸ್ತು ಸುಸ್ತು ಅಂತಾಳೆ ಯಾಕೆ? ಅಯ್ಯೋ ಆಪ್ರೇಷನ್ ಆಯ್ತು, ಆರೈಕೆ ಹೆಚ್ಚು ಮಾಡಲಿಲ್ಲ, ಹೊಟ್ಟೆ ಒಳಗೆ ಕಲ್ಗುಂಡದೆ ಅಂದಕ್ಷಣ ನಿಮ್ಮ ಅತ್ತ ಮುಂಡೆ ಓಡಿಸಿದ್ಲು. ಅದಕ್ಕೆ ಕಣವ ಅದಕ್ಕೆ ನೋಡು ನಿನ್ನ ಯಾವ ಥರ ವನವಾಸ ಹತ್ತಿಸಿದ್ಲು ಲೋಪರ್ ಮುಂಡೆ. ಮಗ ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ನೀನು. ಇವತ್ತುದ ನೀನು ಇವತ್ತನ್ನ ಮತ್ತೆ ಚೆನ್ನಾಗಿ ನೋಡ್ಕೊತಾಳೆ ಅನ್ನೋದನ್ನ ನೀನು ಖುಷಿ ಪಡೋದ್ಕಿಂತವ ಅವತ್ತು ಹೆಂಗೆ ನಿನ್ನ ವನವಾಸ ಹತ್ತಿಸಿದ್ಲು, ಹೊಲ್ತ ವಿರ್ಸಿ ಅಲ್ಲಿ ಹೆಂಗೆ ನಿನಗೆ ವನವಾಸತ್ತಿ ನೀರು ಕುಡ್ಸಿದ್ಲು ಅನ್ನೋದನ್ನ ನೀನು ಅರ್ಥ ಮಾಡ್ಕೋ. ಅವಳನ್ನ ಆದಷ್ಟು ಬೀರ್ನೆಯ ಮನೆಯಿಂದ ಆಚೆಗೆ ಹಾಕೋದ ಕಲಿ ನೀನು. ನಾನು ಹಿಂಗಂತ ಹೇಳ್ಕೊಡ್ತಾಳಲ್ಲ ನಮ್ಮವ್ವ ಅಂತ ಬೇಜಾರು ಮಾಡ್ಕೋಬೇಡ. ನಾನು ನನ್ನ ಸೊ ನಮ್ಮ ಮಾದೇವಿ ಬೇರೆ ಅಲ್ಲ, ನೀನು ಬೇರೆ ಅಲ್ಲವ, ಸರಿಯಾ? ನಾನು ಹೇಳೋದು ಕೇಳು ನೀನು. ಆದಷ್ಟು ಬಿರ್ನೆಯ ಅವಳನ್ನ ಮನೆಯಿಂದ ಆಚೆಗೆ ಹಾಕು. ಯಾವ ಥರ ಅನ್ಯಾಯ ಮಾಡಿದಳು ನಿನಗೆ ನೆನ್ಸ್ಕೋ. ವರ್ಷ ಪೂರ್ತಿ ನನ್ನ ಮಗಳನ್ನ ಮದುವೆ ಮಾಡ್ಕೊಬಿಟ್ಟು ಮಕ್ಕಳಾಗ್ಲಿಲ್ಲ ಅನ್ನೋದೊಂದು ಕಾರಣಕ್ಕೆ ತಗೊಂಡೋಗಿ ಅಂತ ವನವಾಸ ತಗೋತಾಳ ನನ್ನ ಮಗಳು. ಹಿಂಗೆ ಮಾಡ್ಬೋದಾ ಹೇಳು ನೀನೇ? ಏನು ಹೆಣ್ಮಕ್ಳು ಅಂದರೆ ಮಕ್ಳಾರ ಮಿಸ್ಸಿನ ಹೇಳು ಮಗ ಹೇಳು. ನೀನು ಸುಮ್ಮನೆ ಬೇಡ ಹೇಳಣ್ಣ, ಸರಿಯಾಗದ ಹಾಕು. ನಾನು ಹೇಳ್ಕೊಡ್ತೀನಿ. ನಮ್ಮ ಮುತ್ತಿಗೆ ಆದ್ರೂ ಸಿಕ್ಕಿಲ್ಲ, ಸರಿ ಇಲ್ಲ ಆದ್ರೂ ಸರಿ ಇಲ್ಲ ಕಣ್ ಮಗ ಹೇಳು. ನೀನೇನಾರು ಅನ್ಕೋ, ಆದಷ್ಟು ಬಿರ್ನಿಯ ಅವಳಿಗೆ ಆದಾಯ ಹೆಂಗೆ ಹಾಕ್ಬೇಕು ಹಂಗೆ ಹಾಕೋದ್ ಕಲಿಗ ನೀನು.
ಓ ಏನದು?
ಅಳಿಮಯ್ಯ ಏನಿಲ್ಲ, ಸೌಭಾಗ್ಯನ್ಗೆ ಹಣ್ಣು ತಗೊಬಂದು ಕೊಡೋದ ಅನ್ಕ ಬಂದಿದೆ.
ಓಹೋ ಪರವಾಗಿಲ್ವಲ್ಲ, ಏನು ಏನು ಸೌಭಾಗ್ಯದ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಕೂತದೆ.
ಅಯ್ಯೋ ಏನಾರೇ ಅಲ್ಲಿ ನಮ್ಮ ಅಳಿಮೈನ ವಂಶ ಬೆಳಗಿಸ್ತಾ ಇಲ್ವಾ, ನನ್ನ ಮಗಳು ವಂಶ ಬೆಳಗಿಸ್ತಾ ಇಲ್ವಾ ಹೇಳು. ಅದಕ್ಕೆ ಇನ್ಯಾದಕ್ಕೂ ಇಲ್ಲ. ಹ್ಞೂ ಬೇಕಾದ್ರೆ ಅದನ್ನೂ ಔಷಧಿ ಹಾಕೊಟ್ಟಾಳೆ ಬಾಳೆಹಣ್ಣಿಗೆ ಅನ್ಬಿಡ್ತಿದ್ರಿ ನೀವು. ನಿಮ್ಮ ಅವನು ನಿಮ್ಮ ಅಪ್ಪನೂ ಇತ್ತಿಲ್ವಲ್ಲ, ಅದಕ್ಕೆ ತಗೊಬಂದು ಕೊಟ್ಟೆ ಕಣಳಿಮಯ್ಯ, ತಪ್ಪು ತಿಳ್ಕೊಬೇಡ. ಹುಷಾರಿಲ್ಲ ಮಾದೇವಿಗೆ,
ಹುಷಾರಿಲ್ಲ? ಏನು ಹುಷಾರಿಲ್ಲ?
ಸುಸ್ತು ಸಂಕಟ ಅಂತಾಳೆ.
ಹಾಂ ಸರಿ ಆಯಿತು. ಆಮೇಲೆ ಅದೇನು ಪಂಡಿತ್ರಿಗೆ ನಾನು ಅದೇನು ಕಾಸು ಕೊಡ್ತೀನಿ, ಹೋಗಿ ತೋರ್ಸೋಗಿ.
ಹಾಂ ಸರಿ ಆಯ್ತು ರೀ, ನೀವೇ ಕರ್ಕೊಂಡು ಹೋಗ್ಬಿಟ್ಟು ಬರೋಗಿ.
ಏ ನನ್ಗೆ ಟೈಮ್ ಇಲ್ಲಕ್ಕ, ಸುಮ್ಕಿರು.
ಏ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಬರೋಗ್ರಿ.
ಏ ಅತ್ತೆನೇ ಕರ್ಕೊಂಡೋಗಿ ತೋರಿಸ್ಲಿ ಬಿಡ್ಲೆ.
ಸರಿ ಬಿಡ, ಇನ್ನೇನು ಮಾಡಿಯೇ, ನಾನೇ ಕರ್ಕೊಂಡೋಗಿ ತೋರಿಸ್ತೀನಿ. ಸರಿ ಅವ್ವ ಆಯ್ತು.
ಲೇ ಹಿಂಗೇನು ಬುದ್ಧಿ ಬಂದು ನಿನಗೆ, ನೀನು ಬಾರಿ ತಕೊಂಡಿನ ಅದಕ್ಕೆ ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸಿ ಗಿರ್ಸಿ ಅಂತ ಹೇಳ್ತಿದ್ಯಲ್ಲ ನೀನು. ನಾನೇ ಕರ್ಕೊಂಡು ಹೋಗೋಣ ಅವಳನ್ನ.
ಓಹೋ ನೀವು ಕರ್ಕೊಂಡೋಗಿ ತೋರಿಸ್ತಾರೆ ಇನ್ಯಾರು ತೋರ್ಸರು? ಇದೊಳ್ಳೆ ಸರಿ ಕಂಡ್ರೆ ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ.
ಸರಿ ಕಲೆ, ನಾನೇ ತೋರಿಸ್ಬೇಕು, ಇದೊಳ್ಳೆ ಸರಿ ಆಯ್ತಲ್ಲ.
ಇಲ್ಲ ನೀವು ತೋರಿಸ್ತಾರೆ ಇನ್ಯಾರು ತೋರ್ಸರು ಅಂತ ಅದಕ್ಕೆ ತಾನೇ ಹೇಳ್ತಾರೆ ನಿಮಗೆ, ಹೇಳೋರು ಅರ್ಥ ಆಯ್ತಲ್ಲ ನಿಮಗೆ.
ಅವತ್ತು ಕಟ್ಕೋಬೇಕಾದ್ರೆ ಚೆನ್ನಾಗಿತ್ತ ನಿಮ್ಗೆ? ಯಾಕೆ ಕಟ್ಕೋಬೇಕಾಗಿತ್ತು ನೀವು? ನಿಮ್ಮ ಸ್ವಂತ ಬುದ್ಧಿ ಇದ್ದಿತ್ತಿಲ್ವಾ? ಹೇಳ್ಕೆ ಮಾತು ಕಟ್ಕೊಂಡು ಇರ್ತಿ ಮಕ್ಳು ಬಿಟ್ರು ನಂಗೆ ಬುದ್ಧಿ ಕಲಿಬೇಡಿ, ಸುಮ್ಕಿರಿ. ಏನೇ ಅಲ್ಲಿ ಅವ್ರ ಕತ್ಗೆ ನೀವು ತಾಲಿ ಕಟ್ಟಿದ್ದೀರಿ ಅನ್ನೋದನ್ನ ಮರಿಬೇಡಿ ನೀವು. ಅದೇ ಪರಿಸ್ಥಿತಿ ನಾನಿದ್ದಾಗ ನರ್ಕ ಏನು ಅಂತ ಅನ್ಭವಿಸಿನಿ. ಹೋಗಿ ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅವಳನ್ನ.
ಏಯ್ ಸುಮ್ಮನೆ ಕೂತ್ಕೊಂಡು ದಡ್ಡ ದಡ್ಗಾಡ್ಬೇಡ. ಅವ್ರು ಮಾಡಿರೋ ಅನ್ಯಾಯ ಮೋಸ ಅಷ್ಟು ಬಿರು ಮರ್ತ್ಬಿಡ್ಲೆ ನೀನು. ಯಾವ ಥರ ಮಾಡಿದ್ರು ನೋಡು. ಅಲ್ಲ, ನಿನ್ನೆ ನಮ್ಮ ಅತ್ತೆ ಹೆಂಗೆ ದೂರ ಮಾಡಿದ್ಲು, ಈಗ ನಾಟಕ ಆಡ್ತಾಳೆ ಅಂದ್ಬಿಟ್ಟು ಅವಳು ಮಾತು ನಂಬ್ಕೊಂಡು ಹಿಂಗೆ ಆಡ್ತಾಯಿದ್ದೀನಿ ನೀನು. ಅವಳು ಎಂಥ ಮಳ್ಳಿ ಅಂತ ನಿಂಗೇನು ಗೊತ್ತು?
ಹೇಳ್ತೀನಿ ಕೇಳಿ ಒಂದು ಮಾತಾ, ಅವ್ರು ಏನೋ ಅವ್ರು ಮಾಡಿದ ಕರ್ಮ ಅವ್ರು ಅನ್ಭವಿಸ್ಕೊಳ್ಳಿ. ಹುಷಾರಿಲ್ಲ ಅಂತ ಹೇಳಿದ್ರು ನಾವು ಹೋಗಿ ನೋಡ್ಲಿಲ್ಲ ಅಂದ್ರೆ ಮನ್ಸತ್ವ ಅಂತ ಅನ್ಸ್ಕೊಳಕಿಲ್ಲ. ಏನೇ ಅಲ್ಲಿ ಕಣ್ರಿ, ಗೊತ್ತೋ ಗೊತ್ತಿಲ್ದ ನೀವು ನೀವು ಅವ್ರ ಕತ್ಗೆ ತಾಲಿ ಕಟ್ಟಿದ್ಮೇಲೆ ಅವಳು ಹೆಂಡ್ತಿನೇ, ಕಿರಿ ಹೆಂಡ್ತಿಯಲಿ ಹಿರಿ ಹೆಂಡ್ತಿಯಲಿ ನಮ್ಮ ಕಣ್ ಮುಂದ್ಗಡೆ ಇನ್ನೊಂದು ಹೆಣ್ಮಕ್ಳ ಜೀವನ ಹಾಳಾಗದ ನಮ್ಗೆ ನೋಡೋಕ್ಕಾಗಿಲ್ಲ. ಅವ್ರ ಮನ್ಸಲ್ಲಿ ಏನೇ ವಿಷ ತಿಳ್ಕೊಂಡಿರ್ಲಿ, ವಿಷ ತುಂಬಿರ್ಲಿ, ಅದು ನನಗೆ ಬೇಡ ಕಣ್ರಿ. ಹೋಗಿ ನೀವು ಕರ್ಕೊಂಡೋಗಿ ಅದೇನು ತೋರ್ಸ್ಕೊಬರಾಗಿ. ಹುಷಾರಿಲ್ಲ ಅಂದಮೇಲೆ ನೀವು ಹೋಗ್ಲಿಲ್ಲ ಅಂದರೆ ಮನ್ಸತ್ ಬಂದಾರ ಯಾರೇ.
ಹ್ಞೂ ಹೋಯ್ತಾರೆ ಕತ್ ಕೂತ್ಕೋ. ಅವರು ನನಗೇನು ಇಷ್ಟ ಆಗಿತ್ತು ಅವರು ಹೇಳ್ತೀಯಲ್ಲ ನೀನು, ನನಗೇನು ಇಷ್ಟ ಆಗಿತ್ತ ಹೇಳು. ಏನಿದ್ರು ಯಾವತ್ತೂ ನಾನು ನಿನ್ನ ಇಷ್ಟಪಟ್ಟೆ ಹೊರ್ತು ಅವಳನ್ನ ಇಷ್ಟನೇ ಪಡಲಿಲ್ಲ ಗೊತ್ತಾ? ನನ್ನ ಹಬ್ಬಕ್ಕೆ ಅಂತ ಬಂದವಳು ಮತ್ತೆ ಅವನ್ ತಲೆಗೆಡ್ಸ್ಬಿಟ್ಟು ಮದುವೆ ಮಾಡ್ಕೊಳಂಗೆ ಮಾಡ್ಬಿಟ್ಲು. ಎಷ್ಟು ನರ್ಕ ಅನ್ಬೋಸಿನಿ ಅಂತ ನನಗೆ ಗೊತ್ತು, ನೀನು ಎಷ್ಟು ನರ್ಕ ಅನ್ಬೋಸಿದಿ. ಏನೋ ಅವ್ರು ನೀನು ದೊಡ್ಡ ಒಳ್ಳೆಯವ್ರ ಹಂಗೆ ಮಾತಾಡ್ತಿದ್ಯಲ್ಲ ನೀನು, ಅವ್ರ ಪರ ವಹಿಸ್ಕೊಂಡು.
ನೋಡ್ರಿ, ನಾನು ಯಾರ ಪರವಾಗೂ ಮಾತಾಡೋಕ್ಕಿಲ್ಲ, ಯಾರು ವಿರೋಧವಾಗೂ ಮಾತಾಡೋಕ್ಕಿಲ್ಲ. ಇರೋದು ಮಾತಾಡ್ತೀನಿ, ಇರೋದು ಹೇಳ್ತೀನಿ ಅಷ್ಟು ಬಿಟ್ರೆ ಇನ್ನೇನು. ಇರೋದು ಮಾತಾಡ್ತೀನಿ ಹೊರ್ತು ಇನ್ನೇನು ಮಾತಾಡ್ತಿಲ್ಲ ಕತ್ತು. ಹೋಗಿ ನಾನು ಹೋಗ್ಬಿಟ್ಟು ತೋರ್ಸಿಸ್ಕೊಬರೋಗಿ.
ಹ್ಞೂ ಅವ್ನಿಗೂ ಅಪ್ಪನ ಗೊತ್ತಾದ್ರೆ ಅದೇ ಆಮೇಲೆ ಚೆನ್ನಾಗಿ ಉಗಿಸ್ಕೋಬೇಕಾಯ್ತದೆ. ಬೇಡ ಬೇಡ ನಿನಗೆ ಅವೆಲ್ಲ ಬೇಡ, ಸುಮ್ಮನೆ ನೆಮ್ಮದಿಯಾಗಿ ನೀನು ಇರೋದು ಕಲಿ. ಇವತ್ತಿನ ಕಾಲದಲ್ಲಿ ಸ್ವಾರ್ಥಿಗಳಾಗಿದ್ರೆ ಎಷ್ಟೋ ವಾಸಿಕತೆ. ಇನ್ನೊಬ್ರು ಸಹಾಯ ಮಾಡೋಕೆ ಹೋಗಿ ನಮಗೆ ಆಮೇಲೆ ಸರಿಯಾಗೈತದೆ ತಿಳ್ಕೊ. ಬೇಡಕತ್ತೆ ಸುಮ್ಮನಿರು.
ಹೊಂಕನ್ ಬಿಡಿ, ನಿಮ್ಮ ಮಾತನ್ನ ಕೇಳ್ಕೊ ಸ್ವಾರ್ಥಿಗಳಾಗಿರ್ಬೇಕು ಕತೆ. ರೀ, ಇವತ್ತಿನ ಯಾವಾಗ ಬುದ್ಧಿ ಕಲೀರಿ, ಹೋಗಿ ತೋರ್ಸೋಗಿ. ಮನ್ಸತ್ವ ಅನ್ನೋದು ಇರ್ಬೇಕು. ಹುಷಾರಿಲ್ಲ ಅಂತ ನಡ್ತಾ ಇದ್ದಾಳಂತಲ್ಲ, ಹೋಗಿ ತೋರ್ಸ್ಕೊಬರೋಗ್ರಿ. ಏನೇ ಆದ್ರೂ ಅವರು ಅವಳು ನೀವು ಹೆಂಡ್ತಿನ ತಪ್ಪಿಸ್ಕೊಳಕದ. ನನ್ನ ಜೀವನ ಸರಿ ಆಯ್ತಲ್ಲ, ಇನ್ನೊಬ್ರ ಜೀವನ ಹೆಂಗಾರ ಎಕ್ಕೊಟ್ಟೋಲಿ ಅಂತ ಹೇಳೋಷ್ಟು ಸ್ವಾರ್ಥಿ ನಾನಲ್ಲ. ತಪ್ಪು ಮೇನು ನಿಮ್ಮದೇ ಇರೋದು, ಅವಳ್ದೇನು? ಅವ್ರು ಸಾವಿರ ಹೇಳ್ತಾರೆ, ನೀವು ತಲೆ ಕಟ್ಟಾಗ ಏನು ಮಾಡ್ತಿದ್ರಿ? ಗ್ಯಾರಂಟಿ ಹೇಳ್ಬೇಕಾಗಿತ್ತು ನಾನು ಆಯ್ಕಿಲ್ಲ ಅಂತ. ಅದ್ ಬಿಟ್ಬಿಟ್ಟು ಈಗ ಅವಳ ಬಸ್ರಿ ಏನ್ಬಿಟ್ಟು ನನ್ನ ಕಡೆ ಕಂಡಿದ್ರಿ, ಈಗ ನನ್ನ ಬಸ್ರಿ ಏನ್ಬಿಟ್ಟು ಅವಳ ಕಡೆ ಕಾಣ್ತಿದ್ರಿ ಅಲ್ವಾ? ಒಂದ್ಸರಿ ಯಾವತ್ತೂ ಇಷ್ಟೊಂದು ಸ್ವಾರ್ಥಿಗಳಾಗಿರ್ಬಾರ್ದು
ಸರಿ ಬಿಡ್ಲೆ ಆಯಿತು, ಹೋಗಿ ಕರ್ಕೊಂಡೋಗಿ ತೋರ್ಸಿಸ್ಕೊ ಬಂದ್ಬಿಡ್ತೀನಿ. ಅದಕ್ಕೆ ಹಿಂಗೆ ಅಡಿಯ ನೀನು? ಓ ಸರಿ ಕಂದು ಬಿಡು. ನಾನು ಎಲ್ಲಾರು ನಾನು ಸಾವ್ತಿ ತಕ ಹೋಗ್ಬೇಡ ಅಂತ ಹೇಳೋದು ಕಂಡೀವ್ನಿ, ಇವಳೇ ಹೇಳ್ಕಳಿಸ್ತಾಳು ನೋಡು.
ರೀ. ನೀವು ತಪ್ಪು ತಿಳ್ಕೊಬೇಡಿ ಕಣ್ರಿ ನನ್ನ. ಅವಳು ನಿಮ್ಮನ್ನಂತ ನಂಬ ಬಂದಮೇಲೆ ನೀವು ಕರ್ಕೊಂಡೋಗಿ ಇನ್ನೇನು ಅವು ಇನ್ನೇನು ಮಾಡಿ ಅಂದೆ ನಾನು. ಹೋಗಿ ಹಾಸ್ಪಿಟ್ಲ್ಗಾರೆ ನೀವು ಅವತ್ತಿಂದ ನನಗೆ ಗೊತ್ತಿಲ್ವಾ? ನೀವು ಹೋಯ್ತೇವೇನೂ ಇಲ್ಲ, ನೀವು ಮಾತಾಡ್ತೇನೂ ಇಲ್ಲ, ಏನೂ ಇಲ್ಲ. ಈಗ ಹಾಸ್ಪಿಟ್ಲ್ ಹುಷಾರಿಲ್ಲ ನಳ್ಕೊ ಮನೆಗಿದ್ದಾಗ ಕರ್ಕೊಂಡೋಗಿ ತೋರಿಸ್ಲಿಲ್ಲ ಅಂದರೆ ಮನ್ಸತ್ತು ಅನ್ಸ್ಕೊಂಡದ.
ಗೊತ್ತು ನೀನು ಹಿಂಗೆ ಅನ್ನೋದು, ನೀನು ಕಷ್ಟಪಡ್ಬೇಕಾದ್ರೆ ಬಂದಿದ್ರು ಅವರು, ಬಂದಿದ್ರಲ್ಲೇ ಅವರು ಹೇಳ್ತೀಯಲ್ಲ ನೀನು. ನೀನು ಎಷ್ಟು ವನವಾಸತ್ತೆ, ನಿನ್ನೇನು ವನವಾಸತ್ತಿದ್ದಕ್ಕೆ ಮುಖ್ಯ ಕಾರಣ ಅವರೇ ತಾನೇ. ತಿರ್ಗಾ ಮರ್ತ್ಬಿಟ್ಟಲ್ಲ ನೀನು.
ಅವ್ರು ಎಷ್ಟೇ ಸ್ವಾರ್ಥಿಗಳಾಗಿದ್ರು ಆ ಭಗವಂತ ಮೇಲೋ ಭಾವನೆ. ನಾವು ನಿಯತ್ತಾಗಿದ್ರೆ ನಿಯತ್ತಿನ ದಾರಿ ನಾವೆಲ್ಲರೂ ನಾವು ಕಾಣ್ತೀವಿ. ಅವ್ಕೆ ನಿಯತ್ತಿಲ್ದ ಹೊತ್ತಿಗೆ ಅವ್ರು ಅನುಭವಿಸ್ತಾರ ಸಾಕ್ಸಿರಿ. ನಾನು ಹೇಳ್ತೀನಿ ಕೇಳಿ, ನೀವು ಬೇಜಾರು ಮಾಡ್ಕೋಬೇಡಿ. ಅವ್ರು ಮಾಡಿರೋ ಕರ್ಮ ಅವ್ರು ಅಟ್ಟುಂತಾರೆ, ನಮ್ಗೆ ಯಾಕೆ ನಮ್ಮಿಂದ ಅಂತ ಯಾಕೆ ಅನ್ಸ್ಕೋಬೇಕು? ಒಂದು ಹೆಣ್ಣು ಸಾಪ ಅಷ್ಟು ಒಳ್ಳೇದಲ್ಲ. ಹೋಗಿ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಕರ್ಕೊಬಂದ್ಬಿಟ್ಟು ಬರೋಗಿ.
ಸರಿ ಬಿಡವ ಆಯಿತು, ಇಷ್ಟು ಹೇಳಿದ್ಮೇಲೆ ಇನ್ನೇನು ನನಗೇನು, ಹೋಗಿ ಕರ್ಕೊಂಡು ಹೋಗ್ತೀನಿ ಕೇಳಿದ್ರೆ ಅವ್ವ ನಿನ್ನ ಮೇಲೆ ಹೇಳ್ತೀನಿ.
ಅತ್ತೆ ಮಾವ ಏನು ಇಲ್ಲ ಬಂದ್ರೆ ಹೋಗಿ ಬಂದಿರ್ತಾನೆ ಹೇಳಿದ್ರೆ ಹೇಳಿ, ಹೇಳಿದ್ರೆ ಆಯ್ತದೆ ಬಿಡಿ.
ಸರಿ ಬಿಡು ಆಯಿತು, ಓಟ್ ಬರ್ತೀನಿ, ಹುಷಾರು ನೀನು. ಮತ್ತೆ ಬಾಳೆಹಣ್ಣು ತಿನ್ಬೇಡ, ಅವಳು ಏನು ಕೊಟ್ಟರು ತಂದು ತಂದು ಕೊಟ್ಟರು ತಿನ್ಬೇಡ. ಕರ್ಬುಲಿ ಅವಳನ್ನ ಮತ್ತೇನು ಸಾಮಾನ್ಯದಳಲ್ಲ, ಅದು ಯಾಕೆ ಬೇಕು, ಏನು ಕೊಟ್ಟರು ತಿನ್ಬೇಡ ನೀನು.
ಸರಿ ಆಯಿತು, ಹೋಗಿ. ತಿನ್ನಗಿಲ್ಲ ಕತೆ ನಾನು.
ಸರಿ ಆಯಿತು ಬಿಡು, ಊಟ ಮಾಡು ಟೈಮ್ ಟೈಮ್ಗೆ, ಬೇಜಾರು ಮಾಡ್ಕೋಬೇಡ ನೀನು.
ಏನು ಇಲ್ಲ ಕಣ್ರಿ ಬೇಜಾರು. ನಿಜಕ್ಕೂ ಹೆಣ್ಣೊಂದು ಜನ್ಮ ಎಂಥದ್ದು ಅಂತ ಅದನ್ನೇ ಯೋಚನೆ ಮಾಡ್ತೀನಿ ನಾನು.
ಯಾಕೆ ಅಷ್ಟೊಂದು ತಲೆಗೆಡ್ಸ್ಕೊಂಡಿದ್ದೀನಿ ನೀನು?
ಇನ್ನೇನು ಹೆಣ್ಮಕ್ಳಂದ್ರೆ ಏನು ಆಟದ ಗೊಂಬೆ ಕೆಟ್ಟೋದ್ರ?
ಮಕ್ಳ ಹತ್ರ ಮಾತ್ರ ಇಸ್ಕೊತೀವಿ, ಇಲ್ಲಾಂದ್ರೆ ಓಡಿಸ್ತೀವಿ ಅಂದ್ರೆ ಏನರ್ಥ ಏನರ್ಥ ಹೇಳಿ?
ಸರಿ ಆಯಿತು ಬುಡಿಗೆ, ಏನೀಗ ಅವಳನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾನೆ, ಹೋಗಿ ಕರ್ಕೊ ಹೋಗ್ಬಿಟ್ಟು ತೋರ್ಸ್ಕೊಬತ್ತೀನಿ ಅಂತ ಹೇಳ್ತೀರ ನಿನಗೆ. ಹೇಳಿದ್ನೇ ಹೇಳ್ತೀರ ಹದಿನಾರು ಸತಿ.
ಹೇಳೋದಲ್ಲ, ನಮಗೂ ಅಷ್ಟೇ ಮನ್ಸು ನೋಯ್ತದ ನಮಗೆ ನೆನ್ಸ್ಕೊಂಡ್ರೆ.
ಆಯಿತು, ಈಗ ಏನೀಗ ನೀನು ಚೆನ್ನಾಗಿದ್ದಾನೆ, ಸುಮ್ಮ ಚೆನ್ನಾಗಿರೋದು ಕಲಿ. ಅವ್ರ ಬಗ್ಗೆ ಟೆನ್ಷನ್ ತಗೊಳ್ಳೋದೇನೋ, ನಿನ್ನ ಬಗ್ಗೆ ಅವ್ರು ಟೆನ್ಷನ್ ತಗೊಂಡಿದ್ರ ಮತ್ತೆ ಒಂದು ದಿವ್ಸ ಹೇಳಿಲ್ಲ ಅಕ್ಕಂಗೆ ಮೋಸ ಮಾಡಿದ್ರಿ ನೀವು ಕರ್ಕೊಬರೋಗಿ ಅಂತ. ನೀನು ಯಾಕೆ ಗಾಡಿಯ ನೀನು?
ಅವ್ರು ಆಡ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಆಡಕ್ಕದ? ಹೋಗ್ಬಿಟ್ಟು ಬರೋಗಿ, ಹೋಗಿ ಕರ್ಕೊಂಡೋಗಿ ತೋರಿಸ್ಕೊಂಡು.
ಸರಿ ಆಯಿತು ಬಿಡ್ಲೆ, ಹೋಗಿ ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.